ಆಲ್ಮೋಸ್ಟ್ ಎಲ್ಲ ಸಿನಿಮಾ ಬಗ್ಗೆ ಎಲ್ಲ ಕಡೆ ಮಾತಾಡ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೂ ಇದು ಚಿಕ್ಕಣ್ಣವ್ರ ಕನಸು ಉಪಾಧ್ಯಕ್ಷ ಅನ್ನೋದು ಅವ್ರು ಯಾವಾಗಲೂ ಇರ್ತಿರ್ತಾರೆ ಇಲ್ಲಿವರೆಗೂ ನಾನು ಏನೋ ಕನಸು ಕಂಡಿಲ್ಲ ನಾನು ಅನ್ಪಾ ಏನೋ ಸಿಗ್ತಾ ಹೋಯ್ತು ಆಕ್ಟಿಂಗ್ ಮಾಡ್ತಾ ಬಂದೆ ಅಂತ ಆದರೆ ಉಪಾಧ್ಯಕ್ಷ ಅನ್ನೋದು ಅವ್ರ ಕನಸು ಅಂತ ಯಾವಾಗ್ಲೂ ಅದಕ್ಕೆ ಅಷ್ಟೇ ಶ್ರಮ ವಹಿಸಿದ್ದಾರೆ ತುಂಬಾ ಶ್ರಮ ಬಿದ್ದಿದ್ದಾರೆ ಅವ್ರ ಕನಸಿಗೆ ಉಮಾಪತಿಯವರು ಮತ್ತೆ ನಮ್ಮ ಟೆಕ್ನಿಕಲ್ ಟೀಮು ಎಲ್ಲರೂ ಬೆನ್ನೆಲ್ಬಾಗ್ ನಿಂತು ಕೆಲಸ ಮಾಡಿದ್ದೀವಿ ಅದನ್ನ ಜ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ನಾನು ಹೇಳ್ಕೊಡೋದಕ್ಕಿನ್ನ ಇಲ್ಲಿವರೆಗೂ ಬಿಟ್ಟಿರೋಂಥ ಈಗ ಮಾರುತಿ ಸರ್ ಹೇಳಿದ್ರು ನಾವು ಬಿಟ್ಟಿರೋಂಥ ಎಲ್ಲ ಕಂಟೆಂಟ್ಗಳನ್ನು ಯೂಟ್ಯೂಬಲ್ಲಿ ಮೋರ್ ದೆನ್ ಏಯ್ಟ್ ಮಿಲಿಯನ್ಸ್ ನೈನ್ ಮಿಲಿಯನ್ಸ್ ಆ ಥರ ಹೋಗಿದೆ ಸೊ ಜನಕ್ಕೆ ಇಷ್ಟ ಆಗ್ತಿದೆ ಅಂತ ನಮ್ಗೆ ನಾವು ಅದ್ರ ಮುಖಾಂತರ ನಮ್ಗೆ ಒಂದು ಒಳ್ಳೆ ಇನ್ವಿಟೇಷನ್ ಪಬ್ಲಿಕ್ಕಿಗೆ ತಲ್ಪ್ಸಿದ್ದೀವಿ ಜನ ಬಂದು ಚಿಕ್ಕಣ್ಣನ ಕೈ ಹಿಡಿತಾರೆ ಅಧ್ಯಕ್ಷನ ಹೇಗೆ ಕೈ ಹಿಡಿದ್ರು ಅದೇ ರೀತಿ ಉಪಾಧ್ಯಕ್ಷನೂ ಕೈ ಹಿಡಿತಾರೆ ಕೈ ಹಿಡಿಲಿ ಅದು ನೀವು ಕೂಡ ಅವ್ರಿಗೆ ತಪ್ಸೋ ಅಂತ ಒಂದು ಕಾರ್ಯ ಮಾಡ್ತೀರಾ ಅವರೆಲ್ಲರೂ ಬಂತ ಆಶೀರ್ವದಿಸ್ತಾರೆ ಇಡೀ ತಂಡಕ್ಕೆ ಅಂತ ನಾನು ನಂಬಿದ್ದೀನಿ ಇನ್ನು ಏನು ಸಿನಿಮಾ ಬಗ್ಗೆ ಜಾಸ್ತಿ ಹೇಳೋಲ್ಲ ಅದ್ಭುತವಾಗಿ ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ಒಂದಂತೂ ಅಶ್ಯೂರೆನ್ಸ್ ಕೊಡ್ತೀನಿ ಸಕ್ಸಸ್ ಮೀಟಲ್ಲಿ ಥ್ಯಾಂಕ್ಸ್ ಹೇಳೋದು ತುಂಬ ವಿಷಯಗಳಿದೆ ತುಂಬ ಜನಗಳಿದ್ದಾರೆ ತುಂಬ ವ್ಯಕ್ತಿಗಳಿದ್ದಾರೆ ಅವ್ರಿಗೆಲ್ಲ ಸಕ್ಸಸ್ ಮೀಟಲ್ಲಿ ಹೇಳ್ತೀನಿ ಅವತ್ತು ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತೀನಿ ಅಲ್ಲಿವರೆಗೂ ಜನ ಸಿನಿಮಾ ನೋಡಿ ಬೆಂತಟ್ಲಿ ಅಂತ ಕೇಳ್ಕೊತೀನಿ ಗೆಸ್ಟ್ ಆಗಿ ಬರ್ತಾರೆ ಟೈಮ್ ಅಂತಲ್ಲ ಎಷ್ಟು ಟೈಮ್ ಸ್ಕ್ರೀನಲ್ಲಿ ಇರ್ತಾರೆ ಅಂತಲ್ಲ ಇರೋ ಅಷ್ಟು ಟೈಮಲ್ಲಿ ಏನೆಲ್ಲ ಮಾಡೋಗ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಚಿತ್ರಕಥೆಯಲ್ಲಿ ಸೊ ಗೆಸ್ಟ್ ಅಫರೆಂಟ್ಸ್ ಇದಾರೆ ಅನ್ನೋದೊಂದಿತ್ತು ಈಗ ಎಲ್ಲಿ ಬರ್ತಾರೆ ಯಾವಾಗ ಬರ್ತಾರೆ ಯಾವ ರೀತಿ ಬರ್ತಾರೆ ಅನ್ನೋದು ಥಿಯೇಟ್ರಲ್ಲಿ ಆಡಿಯನ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ ಬಟ್ ಒಂದು ಸುಮಾರು ಕಡೆ ಇಲ್ಲಿ ಬರ್ತಾರೆ ಇಲ್ಲಿ ಬರ್ತಾರೆ ಅಂತ ಅನ್ಸುತ್ತೆ ಎಲ್ಲಿ ಬರಲ್ಲ ಅನ್ಕೊಂಡಿರ್ತಾರೆ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ ಅಲ್ಲಿ ಬಂದ ಮೇಲೆ ಚಿತ್ರಕಥೆ ಸ್ಪೀಡ್ ಆಗಲಿ ಮತ್ತೊಂದಲ್ಲಿ ಟೇಕ್ ಆಫೇ ಬೇರೆ ಕಡೆ ಹೋಗುತ್ತೆ ಅದು ಸ್ಕ್ರೀನಲ್ಲಿ ನೋಡಿ ನೀವು ಎಂಜಾಯ್ ಮಾಡಬೇಕು ಸುಮಾರು ಹೈಲೈಟ್ಸ್ಗಳಿದೆ ಏನಂದ್ರೆ ಈಗ ಅಧ್ಯಕ್ಷ ಸೀಕ್ವೆಲ್ ಪಿ ಆಗಿರೋದ್ರಿಂದ ಎಲ್ಲ ಅದೇ ಪಾತ್ರಗಳನ್ನ ತಗೊಂಡಿದ್ವಿ ಎಲ್ಲ ಡಿಸ್ಕನೆಕ್ಟ್ ಮಾಡಿದೆ ಎಲ್ಲ ಕನೆಕ್ಟ್ ಮಾಡ್ತಾ ಹೋಗಿ ಹೋಗಿದ್ವಿ ಅದೇ ಚೀತು ಸಂಘ ಅದರ ಸದಸ್ಯರು ಅದೇ ಉಪಾಧ್ಯಕ್ಷ ಅಧ್ಯಕ್ಷ ಕೂಡ ಬರ್ತಾರೆ ಮತ್ತೆ ಆಪೋಸಿಟ್ ಶೂರುದ್ರೆ ಗೌಡ್ರು ಅವ್ರಿಗೂ ಅವ್ರಿಗೂ ಅಧ್ಯಕ್ಷ ಟಗಾರ್ ನಡೀತಿತ್ತು ಇದರಲ್ಲೂ ಅದು ಕಂಟಿನ್ಯೂಟಿ ಇದೆ ಆ ಕ್ವಾಟ್ಲೆಗಳು ಬಟ್ ಹೊಸ ರೀತಿ ಕ್ವಾಟ್ಲೆಗಳು ಇದೆ ಮತ್ತು ವೀಣಾ ಸುಂದರ್ ಅವರು ಇದ್ದಾರೆ ಆದರೆ ಎಲ್ಲರೂ ಕೇಳ್ತಾ ಇರ್ತಾರೆ ಮೂರು ಜನ ಮಕ್ಳಿದ್ರು ಶೂರುದ್ರೆ ಗೌಡ್ರಿಗೆ ನಾಲ್ಕನೇ ಮಕ್ಳು ಯಾವಾಗ ಬಂತು ಅಂತ ಕೇಳ್ತಿರ್ತಾರೆ ಬಟ್ ಸೀಕ್ವೆಲ್ ಹೋದಾಗ ಅದು ಬೇರೆ ಬೇರೆ ಥರ ಬದಲಾವಣೆಗಳಾಗುತ್ತೆ ಅದಕ್ಕೆ ಅದೇ ಔಟ್ ಆಫ್ ದ ಬಾಕ್ಸ್ ಇಲ್ಲ ಅದು ನೀವು ಚಿತ್ರಕಥೆಯಲ್ಲಿ ಬಂದು ಸಿನಿಮಾ ನೋಡಿದ್ರೆ ಮಾತ್ರ ನಿಮಗೆ ಅದು ಎಂಜಾಯ್ ಮಾಡೋಕೆ ಸಾಧ್ಯ ಮತ್ತೊಂದು ಸಾಧು ಕಕಿಲ್ ಅವ್ರು ಆ್ಯಡ್ ಆಗಿದ್ದಾರೆ ಮತ್ತೆ ನಾವು ಸತ್ಯಜಿತ್ ಅವ್ರು ಇರ್ಬೇಕಿತ್ತು ಮತ್ತೆ ನಮ್ಮ ರಾಕ್ ಲೈನ್ ಸುಧಾಕರ್ ಅವ್ರು ಇರ್ಬೇಕಿತ್ತು ಅವ್ರ ಮಿಸ್ಸಿಕೆ ಆ್ಯಕ್ಚುಲಿ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನಮ್ಮ ಫೀಲ್ ಅವ್ರನ್ನ ಮಿಸ್ ಮಾಡ್ಕೊಂಡಿದ್ವಿ ಅದ್ಬಿಟ್ರೆ ಇಡೀ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಎಂಜಾಯ್ ಮಾಡ್ತಾರೆ ಎಂಜಾಯ್ ಮಾಡ್ತಾರೆ ಎಂಜಾಯ್ ಮಾಡ್ತಾರೆ ಹೈಲೈಟ್ ಅಂತ ಏನ್ ಹೇಳೋದಕ್ಕೆ ಇಷ್ಟ ಅಂದ್ರೆ ಟೂ ಅಂಡ್ ಹಾಫ್ ಅವರ್ಸ್ ಸಿನಿಮಾ ಇದೆ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಎಷ್ಟು ನಗಸ್ತಾರೆ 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 ಕರೆಕ್ಟ್ ಎಲ್ಲ ನಗ್ಬಿಟ್ಟು ಜನ ಥಿಯೇಟರ್ಗೆ ಹೋದ್ಮೇಲೆ ಆಚೆ ಹೋಗ್ಬೇಕಾರೆ ಇಂದ ಸರಿ ನಗ್ ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಬಾರ್ದು ಅದಕ್ಕೊಂದು ಒಳ್ಳೆ ಕತೆ ಬೇಕು ಬರೀ ನಗ್ಸಿದ್ರೆ ಆಗಲ್ಲ ಅಥವಾ ಬರೀ ಆ್ಯಕ್ಷನ್ ಹೋಗಿತ್ತು ಬರೀ ಫೈಟ್ ಮಾಡಿದ್ರು ಆಗಲ್ಲ ಅಲ್ಲೊಂದು ಒಳ್ಳೆ ಕತೆ ಇರಬೇಕು ಅಲ್ಲೊಂದು ಒಳ್ಳೆ ಎಮೋಷನ್ ಇರಬೇಕು ಚಿಕ್ಕಣ್ಣ ಆಗಲಿ ಮಲಾಯಕ್ ಆಗಲಿ ರವಿಶಂಕರ್ ಅವರಾಗಲಿ ಬರೋ ಎಲ್ಲ ಪಾತ್ರಗಳು ಎಷ್ಟು ನಗ್ಸಿದ್ದಾರೆ ಒಂದು ಪರ್ಟಿಕ್ಯುಲರ್ ಎಪಿಸೋಡ್ಸ್ ಬರುತ್ತೆ ಅಲ್ಲ ಅಷ್ಟೇ ಆಡಿಸಿದ್ದಾರೆ ಯಾಕೆಂದ್ರೆ ಕಾಮಿಡಿಯನ್ ಇದರಲ್ಲ ನಕ್ಸೋರು ಆಡ್ಸೋದು ತುಂಬ ಕಷ್ಟ ಬಟ್ ಅವ್ರಿಗೆ ಪೇಯ್ನ್ ಆದಾಗ ನಮಗೆ ನೋವಾಗುತ್ತೆ ಯಾಕೆಂದ್ರೆ ಯಾರೇ ಆಗಲಿ ಯಾವ ಯಾವತ್ತು ಅಳದಲ್ಲೇ ಇರೋರು ಎಲ್ಲರಿಗೂ ನಗಿಸ್ತಾ ಇರೋರು ಒಂಚೂರು ನೋವು ಮಾಡಿಕೊಂಡ್ರೆ ನನಗೆ ನೋವಾಗುತ್ತೆ ಅದು ಚಿಕ್ಕಣ್ಣ ಅದ್ಭುತವಾಗಿ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅದು ಫ್ಯಾಮಿಲಿ ನಮ್ಮ ಪ್ರೊಡ್ಯೂಸರ್ ಫ್ಯಾಮಿಲಿ ನಾವೆಲ್ಲ ಸಿನಿಮಾ ನೋಡ್ಬೇಕಾರೆ ಇವ್ರ ಮಗಳು ಕೂಡ ಹೇಳ್ತಾ ಇದ್ರು ಇವ್ರ ವೈಫ್ ಕೂಡ ತುಂಬ ಫೀಲ್ ಆಗಿದ್ರು ಈವನ್ ಮೈ ವೈಫ್ ನನಗೆ ಸೆಟ್ ಅಲ್ಲೇ ಚಿಕ್ಕಣ್ಣ ಆ್ಯಕ್ಟ್ ಮಾಡ್ತಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಿತ್ತು ಅದು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದರೆ ನಮ್ಮ ಸಿನಿಮಾ ನಾವು ಹೇಳ್ಕೊಟ್ರೆ ಜಾಸ್ತಿ ನಾನು ನಿಮಗೂ ಅದು ಫೀಲ್ ಆಗೇ ಆಗುತ್ತೆ ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಕಾಮಿಡಿ ಎಂಟರ್ಟೈನ್ ಮಾಡೋ ಮುಖಾಂತರ ಒಂದೊಳ್ಳೆ ಫ್ಯಾಮಿಲಿ ಎಮೋಷನ್ ಹೇಳಿದ್ದೀವಿ ಕುಟುಂಬ ಸಮೇತರಾಗಿ ನೋಡುವಂತ ಸಿನಿಮಾ ಎಲ್ಲಾ ಫ್ಯಾಮಿಲೀಸ್ ಬಂದು ನೋಡ್ಬೇಕು ಅಂತ ಇಲ್ಲ ಡೈರೆಕ್ಟರ್ ಹೇಳೋರು ಸರ್ ಅಷ್ಟೇ ಒಂದಷ್ಟು ಸರ್ ಇಲ್ಲ ಅಂತಲ್ಲ ಆದ್ರೆ ಅದು ಅಷ್ಟೇ ಅದ್ಭುತವಾಗಿ ಅಂದ್ರೆ ಸುಮ್ಮನೆ ಏನೋ ಮಾಡಿ ಕೆಲವೊಂದ್ಸಲ ಅನ್ಸುತ್ತೆ ಮೂವ್ ಮಾಡಿದಾರೆ ಬಟ್ ಆ ಲೆವೆಲ್ ಬಂದಿಲ್ಲ ಅಥವಾ ಅವ್ರು ಆತರ ಮಾಡಿಲ್ಲ ಅಂತ ಅದ್ರಲ್ಲ ಒಬ್ಬ ಕಮಿಡಿಯನ್ ಆತರ ಸೂಪರ್ ಸ್ಟಾರ್ ಮಾಡೋದಿದೆಯಲ್ಲ ಅದು ಟಫೆಸ್ಟ್ ಜಾಬ್ ಈಗ ನೀವು ಕೆ ಜಿ ಎಫ್ ನೋಡ್ತೀರಿ ಅದು ಸುಮ್ಮನೆ ಏನೋ ಮಾಡಿದ್ರೆ ಅನ್ಸಲ್ಲ ಆಲ್ಮೋಸ್ಟ್ ಸೇಮ್ ಅದೇ ತರ ಶಾರ್ಟ್ ಆಮೇಲೆ ಚಿಕ್ಕಣ್ಣವರು ಆಲ್ಮೋಸ್ಟ್ ರಾಕಿಂಗ್ ಸ್ಟಾರ್ ಸ್ಟೈಲಲ್ಲಿ ಅವರು ಲುಕ್ ಕೊಟ್ಟಿದ್ದಾರೆ ಕಾಮಿಡಿ ಅನ್ ಅನ್ಸಲ್ಲ ಆಕ್ಷನ್ ಹೀರೋ ಆ ತರ ಒಂದಷ್ಟು ಇದೆ ಅದಕ್ಕೆ ಕತೆಗೆ ಸಂಬಂಧವಾಗಿದೆ ಸುಮ್ಮನೆ ಏನೋ ಕಾಮಿಡಿ ಸಿನಿಮಾ ಅನ್ಬಿಟ್ಟು ಸ್ಪೂಫ್ ಅಂತ ಮಾಡಿದ್ದಲ್ಲ ಅದ್ರಲ್ಲಿ ವಿಷಯ ಇದೆ ಅದು ವಿಷಯ ಇಪ್ಪತ್ತಾರನೇ ತಾರೀಕು ರಿವೀಲ್ ಆಗುತ್ತೆ ಎಲ್ಲರೂ